ಯುವಕರ ಆಕರ್ಷಣೆಯ ಕೇಂದ್ರವಾಗಿದ್ದ ಜ್ಞಾನ ಮಹಾರಾಜ್ ಮಾತಾಜಿ ತ್ಯಾಗಮಯಿ ಹೇಳಿಕೆ. ಸ್ವಾಮಿ ವಿವೇಕಾನಂದರ ಶಿಷ್ಯರಾದ ಜ್ಞಾನ ಮಹಾರಾಜ್ರವರು ಯುವಕರ ಆಕರ್ಷಣೆಯ ಕೇಂದ್ರವಾಗಿದ್ದರು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ಹೇಳಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿದ ಅವರು ಜ್ಞಾನ ಮಹಾರಾಜ್ರವರ ಬಗ್ಗೆ ಪ್ರವಚನವನ್ನ ನೀಡಿದರು. ನೈಷ್ಠಿಕ ಬ್ರಹ್ಮಚಾರಿ ಮತ್ತು ಪ್ರಖರ ವೈರಾಗ್ಯ ಮೂರ್ತಿಯಾಗಿದ್ದ ಅವರು ರಾಮಕೃಷ್ಣರು ಸ್ವಾಮಿ ವಿವೇಕಾನಂದರ ಬೋಧನೆಗಳನ್ನು ಪ್ರತ್ಯೇಕಿಸಿ ಪುಸ್ತಕ ರೂಪದಲ್ಲಿ ಹೊರತಂದು ಎಲ್ಲರಿಗೂ ಕೂಡ ಹಂಚ್ತಾ ಇದ್ದಂಥ ಅವರು ಸ್ನಾನದಿಂದ ಶರೀರ ಶುದ್ಧಿಯಾದರೆ ನಿರಂತರ ನಾಮಜಪದಿಂದ ಮನಸ್ಸು ಶುದ್ಧಿಯಾಗುತ್ತದೆ ಅಂತ ತಿಳಿಸಿದರು ಎಂಬುದಾಗಿ ಮಾತಾಜಿಯವರು ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯತ್ರಯರಿಗೆ ಮಂಗಳಾರತಿ ನಡೆಯಿತು.
ಪ್ರಿನ್ಸಿಪಾಲ್ ಅವರು ಪ್ರತಿ ಕ್ಲಾಸ್ ರೂಮ್ಗೆ ಹೋಗಿ ಹೇಳಿ ಬಂದಿದ್ರಂತೆ.
ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ನಾಗರಾಜ್, ನಿವೃತ್ತ ಶಿಕ್ಷಕ ರುದ್ರಪ್ಪ, ಜಿ ಯಶೋಧ ಪ್ರಕಾಶ್, ವನಜಾಕ್ಷಿ ಮೋಹನ್, ಮಾಣಿಕ್ಯ ಸತ್ಯನಾರಾಯಣ ಅಂಬೂಜ, ಯತೀಶ್ ಎಂ ಸಿದ್ದಾಪುರ್ ಮತ್ತು ಸುಮನಾ ಕೋಟೇಶ್ವರ, ಉಷಾ ಶ್ರೀನಿವಾಸ, ಸುಧಾಮಣಿ, ರಶ್ಮಿ ವಸಂತ, ಕವಿತಾ ಗುರುಮೂರ್ತಿ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಏನಂತ ಹೇಳಿ ಬಂದಿದ್ರು? ಭಗವದ್ಗೀತೆಯ ಬಗ್ಗೆ ಒಂದು ವಿಶೇಷ ಪ್ರವಚನ ಇದೆ, ನೀವೆಲ್ಲರೂ ಖಂಡಿತ ಬರಬೇಕು ಅಂತ ಹೇಳಿ ಬಂದಿದ್ರಂತೆ. ಪ್ರಿನ್ಸಿಪಾಲ್ ಅವರೇ ಹೋಗಿ ಎಲ್ಲಾ ಕ್ಲಾಸ್ ರೂಮ್ಗಳಿಗೆ ಹೋಗಿ ಹೇಳಿ ಬಂದಿದ್ರು ಕೂಡ ಆ ಭಗವದ್ಗೀತೆಯ ಪ್ರವಚನಕ್ಕೆ ಮಕ್ಕಳು ಬರ್ತಿರ್ಲಿಲ್ಲ ಅಂತೆ.
ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಅವತ್ತಿನ
ಜಗ ಜ ದುಃಖ ಜಾ.
ಕಣ್ಣುಗಳು, ಒಂದು ಕೈಯಲ್ಲಿ ಲಗಾಮನ್ನು ಹಿಡಿದುಕೊಂಡಿದ್ದಾರೆ. ಇವನನ್ನು ನೋಡಿ ಸ್ವಾಮೀಜಿ ಕುದುರೆಯನ್ನು ನಿಲ್ಲಿಸಿದ್ರು. ಇವನು ಲಗಾಮನ್ನು ಹಿಡಿದುಕೊಂಡ. ಸ್ವಾಮೀಜಿ ಪ್ರೀತಿಯಿಂದ ಇವನ ಎದೆಯ ಮೇಲೆ ಕೈ ಇಟ್ಟರು. ಎದೆಯ ಮೇಲೆ ಕೈ ಇಟ್ಟು ಹೇಳ್ತಾರೆ, ಮದುವೆ ಬೇಡ ಅಂತ ಇಷ್ಟು ದೂರ ಓಡ್ಕೊಂಡು ಬಂದ್ಬಿಟ್ಟಿದ್ದೀಯಾ ಅಂತ ಕೇಳ್ತಾರೆ. ಆಗ ಇವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಏನು, ಸ್ವಾಮೀಜಿಯವರಿಗೆ ನಮ್ಮ ಮನಸ್ಸಲ್ಲಿ ಏನೇನು ಆಗ್ತಾ ಇದೆ ಎಲ್ಲ ಅರ್ಥ ಆಗುತ್ತೇನೋ, ಏನಿದು ಅಂತ ಅನ್ಕೊಳ್ತಾನೆ. ಸರಿ, ಮತ್ತೆ ಅವರು ಇಬ್ರು ಮರಳಿ ಮಾಯಾವತಿ ಅದ್ವೈತ ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಸ್ವಾಮೀಜಿಯವರು 15 ದಿನ ವಾಸವಾಗಿರ್ತಾರೆ. ಅನಂತರ ಕೂಡ ಕೆಲವು ಕಾಲ ಜ್ಞಾನ ಬ್ರಹ್ಮಚಾರಿಗಳು ಅಲ್ಲಿಯೇ ಇರ್ತಾರೆ. ಭಕ್ತರು ಅವರು ಈಗ ಇರುವಂತಹ ಮೂರು ಸಮಾಧಿ ಮಂದಿರಗಳು ಇರಲಿಲ್ಲ, ಶ್ರೀರಾಮಕೃಷ್ಣರ ಮುಖ್ಯ ದೇವಸ್ಥಾನವೂ ಇರಲಿಲ್ಲ. ಕೇವಲ ಯು ಶೇಪಲ್ಲಿ ಗಂಗೆಯ ಮೇಲೆ ಯು ಶೇಪಲ್ಲಿ ಇರುವಂತಹ ಆಫೀಸ್ ಬ್ಲಾಕ್, ಅದರಲ್ಲಿ ಮೊದಲನೇ ಮಹಡಿಯ ಮೇಲೆ ಶ್ರೀರಾಮಕೃಷ್ಣರ ಸಣ್ಣದೊಂದು ದೇವಸ್ಥಾನ. ಆಗ ಬೇಲೂರು ಮಠ ಅಂದ್ರೆ ಇಷ್ಟೇ ಇತ್ತು, ದೊಡ್ಡ ಜಾಗ, ಅಲ್ಲೆಲ್ಲ ರಾಶಿ ಹುಲ್ಲು ಬೆಳೆದಿರ್ತಿತ್ತು. ಆ ರಾಶಿ ಹುಲ್ಲು ರಾಶಿಯ ನಡುವೆ ಒಂದು ಸಣ್ಣ ಆಫೀಸ್ ಬ್ಲಾಕ್ ಥರ ಅಥವಾ ಸಾಧು ನಿವಾಸ ಥರ, ಅಷ್ಟೇ ಚಿಕ್ಕದಿತ್ತು ಆವಾಗ. ಆಗ ಈ ಭಕ್ತ ಹೋಗಿ ವಿಸಿಟರ್ಸ್ ರೂಮ್, ಸಂದರ್ಶಕರ ಕೊಠಡಿಯಲ್ಲಿ ಕುಳಿತುಕೊಂಡಿರ್ತಾನೆ. ಇವನ ಜೊತೆಯಲ್ಲಿ ಇನ್ನೂ ಕೆಲವು ಭಕ್ತರು ಇರ್ತಾರೆ. ಆ ದಿನಗಳಲ್ಲಿ ಸ್ವಾಮಿ ಅಖಂಡಾನಂದಜಿಯವರು ಪ್ರೆಸಿಡೆಂಟ್, ಸಂಘಗುರು ಆಗಿರ್ತಾರೆ. ಅಂದ್ರೆ ಇವರು ಎಷ್ಟನೇ ಸಂಘಗುರುಗಳು? ಮೂರನೆಯ ಸಂಘಗುರುಗಳು. ಸ್ವಾಮಿ ಅಖಂಡಾನಂದಜಿಯವರು ಮೂರನೆಯ ಸಂಘಗುರುಗಳು ಆಗಿರ್ತಾರೆ. ಆಗ ಈ ಭಕ್ತ ವಿಸಿಟರ್ಸ್ ರೂಮಲ್ಲಿ ಕುಳಿತಿದ್ದಾನೆ. ಒಬ್ಬ ಸನ್ಯಾಸಿ ಅಲ್ಲಿಗೆ ಬರ್ತಾನೆ. ಅವನ ಕೈಯಲ್ಲಿ ಹಲವು ಪುಸ್ತಕಗಳು ಇರ್ತವೆ, ಬುಕ್ಲೆಟ್ಸ್ ಅಂತಾರೆ, ಚಿಕ್ಕ ಚಿಕ್ಕ ಪುಸ್ತಕಗಳು, ಕಿರು ಹೊತ್ತಿಗೆಗಳು. ಬುಕ್ಲೆಟ್ಸ್ ಅನ್ನು ಹಿಡಿದುಕೊಂಡು ಬಂದಿದ್ದಾನೆ. ಅವನು ಈ ಭಕ್ತರನ್ನು ಕೇಳ್ತಾನೆ, ನೀವು ಇದನ್ನು ಓದಿದ್ದೀರಾ, ನೋಡಿದ್ದೀರಾ? ಅವರು ಇಲ್ಲ, ಗೊತ್ತಿಲ್ಲ ಅಂತ ಹೇಳಿದ್ರು. ಈ ಸನ್ಯಾಸಿ ಅವರೆಲ್ಲರಿಗೂ ಒಂದೊಂದು ಬುಕ್ಲೆಟ್ ಅನ್ನು, ಕಿರು ಪುಸ್ತಕವನ್ನು ಕೊಡ್ತಾನೆ. ಆ ಸನ್ಯಾಸಿಯ ಮುಖ ರಾಮಕೃಷ್ಣ ಮಿಷನ್ ವಿದ್ಯಾಮಂದಿರ ಅಂತ ಒಂದಿದೆ, ಶ್ರೀ ರಾಮಕೃಷ್ಣ ಶಿಕ್ಷಾಲಯ ಅಂತ ಇದೆ, ವಿವೇಕಾನಂದ ವಿದ್ಯಾಕೇಂದ್ರ ಇದೆ. ಈ ಎಲ್ಲ ಸಂಸ್ಥೆಗಳು ಪ್ರಾರಂಭ ಆಗಲಿಕ್ಕೆ ಅದರ ಹಿಂದೆ ಪ್ರೇರಣೆಯನ್ನು ಕೊಟ್ಟವರು ಬ್ರಹ್ಮಚಾರಿ ಜ್ಞಾನ ಮಹಾರಾಜವರು. ಆದ್ದರಿಂದ ಅವರ ಸುತ್ತ ಯಾವಾಗಲೂ ಒಂದು ಯುವಕರ ಗುಂಪು ಸುತ್ತುವರೆದಿರ್ತಾ ಇತ್ತು. ಸ್ವಾಮಿ ಲೋಕೇಶ್ವರಾನಂದಜಿ ಅಂತ ಅವರು ಹೇಳ್ತಾರೆ, ನಾನು ಜ್ಞಾನ ಮಹಾರಾಜ್ ಹತ್ರ ಹೋಗಿ ಬರ್ತಾ ಇದ್ದೆ, ಅವರು ನನಗೆ ಪ್ರತಿ ಸಲ ಬೇರೆ ಬೇರೆ ಬುಕ್ಲೆಟ್ಸ್, ಪುಸ್ತಕಗಳನ್ನು ಕೊಡ್ತಾ ಇದ್ರು. ಒಂದು ಸಲ ಅವರು ನನಗೆ ಹೇಳಿದ್ರು, ನಾನು ನಿಮಗೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ ಅಂತ. ಏನು ಸ್ವಾಮೀಜಿ ಹೇಳಿ, ಮಾಡ್ತೇನೆ ಅಂತ ಹೇಳಿದ್ರು. ಅವನು ಕಾಲೇಜ್ ವಿದ್ಯಾರ್ಥಿಯಾಗಿದ್ರು ಆಗ. ನೀನು ನಿನ್ನ ಕ್ಲಾಸ್ ರೂಮಲ್ಲಿ ಎಷ್ಟನೇ ಅವರವರು? ಐದನೇ ಪ್ರೆಸಿಡೆಂಟ್ ರಾಮಕೃಷ್ಣ ಆರ್ಡರ್ ಅಲ್ಲಿ ಎದ್ದು ಹೋಗ್ತಾನೆ. ಜ್ಞಾನ ಮಹಾರಾಜ ಅವರನ್ನು ಹುಡುಕಿಕೊಂಡು ಹೋಗ್ತಾನೆ. ಜ್ಞಾನ ಮಹಾರಾಜ ಅವರು ಗಂಗೆಯ ದಡದ ಮೇಲೆ ವಾಕ್ ಮಾಡ್ತಾ ಇದ್ರು. ಇವರು ಹೋಗಿ ಅವರಿಗೆ ನಮಸ್ಕಾರ ಮಾಡಬೇಕು.
ಅವರು ಉಲ್ಟಾ ತಿರುಗಿ ನಿಂತ್ಕೋತಾರೆ ನಮಸ್ಕಾರ ಮಾಡಬೇಕಾದ್ರೆ. ಇವರು ಮತ್ತೆ ಹಿಂದ್ಗಡೆಯಿಂದ ಬಂದು ನಮಸ್ಕಾರ ಮಾಡಬೇಕಾದ್ರೆ ಮತ್ತೆ ಆ ಕಡೆ ತಿರುಗಿದ್ರು. ಈ ರೀತಿ 2-3 ಬಾರಿ ಆಯಿತು. ಕೊನೆಗೆ ಇವರು ಬಿಡದೆ ಅವರಿಗೆ ಬಗ್ಗಿ ನಮಸ್ಕಾರ ಮಾಡಿದ್ರು. ಆಗ ಜ್ಞಾನ ಮಹಾರಾಜ್ ಅವರು ಏನೂ ಮುಚ್ಚುಮರೆ ಇಲ್ಲದೆ ನೇರವಾಗಿ ಕೇಳ್ತಾರೆ, ಏನು ನೀನು ಬಂದು ನನಗೆ ನಮಸ್ಕಾರ ಮಾಡಿ ಅಂತ ನಾನು ಗಂಗೆಯ ದಡದ ಮೇಲೆ ಅಡ್ಡಾಡ್ತಾ ಇದ್ದೆ ಅನ್ಕೊಂಡಿಯಾ ಅಂತ ಕೇಳಿದ್ರು. ಆ ಭಕ್ತ ಹೇಳ್ತಾನೆ, ಇಲ್ಲ ಸ್ವಾಮೀಜಿ ಹಾಗಿಲ್ಲ, ನಿಮ್ಗೆ ಪ್ರಣಾಮ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಅದಕ್ಕಾಗಿ ನಾವು ನಿಮ್ಗೆ ನಮಸ್ಕಾರ ಮಾಡ್ತೇವೆ ಅಂತ ಹೇಳಿದ. ಜ್ಞಾನ ಮಹಾರಾಜವರು ಅತ್ಯಂತ ಆತ್ಮೀಯತೆಯಿಂದ ಪ್ರೇಮದಿಂದ ಅವನು ಭುಜದ ಮೇಲೆ ಕೈ ಇಟ್ಟು, ನೋಡು ಈಗ ನಾನು ನಿನ್ನನ್ನು ಮುಟ್ಟಿದ್ದೇನೆ, ಅದರಿಂದ ನನಗೂ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅವನೇನು ಹೇಳಿದ, ನಿಮ್ಮನ್ನು ಮುಟ್ಟಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿದಲ್ಲ, ಅದಕ್ಕೆ ಇವರು ಈಗ ನೋಡು ನಾನು ನಿನ್ನನ್ನು ಮುಟ್ತಾ ಇದ್ದೇನೆ, ಅದರಿಂದ ನನಗೂ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಜ್ಞಾನ ಮಹಾರಾಜ್ ಅವರು ಯಾವಾಗೂ ಒಂದಿಷ್ಟು ಯುವಕರಿಂದ ಸುತ್ತುವರಿದಿರ್ತಾ ಇದ್ರು. ಯುವ ಜನಾಂಗದ ಆಕರ್ಷಣೆಯ ಕೇಂದ್ರ ಅವರಾಗಿದ್ರು.